ಸಲಗವು ಸಮೃದ್ಧಿ, ಸಮುದಾಯ, ಸಹಕಾರ, ರಕ್ಷಣೆಯನ್ನು ಪ್ರತಿನಿಧಿಸುತ್ತದೆ ಮತ್ತು ಈ ವಿಶೇಷಣಗಳಲ್ಲಿ ಮುಂದುವರಿಯಲು ಸಂಸ್ಥೆಯ ಸ್ಫೂರ್ತಿಯಾಗಿದೆ.
Salaga Krishi ಕ್ರಾಂತಿ ಭಾರತ ಸರ್ಕಾರದ ಅಡಿಯಲ್ಲಿ ನೋಂದಣಿಯಾದ ಸಮಗ್ರ ಕೃಷಿ ಮತ್ತು ಕೈಗಾರಿಕಾ ಅಭಿವೃದ್ಧಿ ಸಂಸ್ಥೆಯಾಗಿದೆ. ಒಂದೇ ವೇದಿಕೆಯಲ್ಲಿ ಎಲ್ಲ ರೀತಿಯ ಕೃಷಿ ಮತ್ತು ಕೃಷಿ ಸಂಬಂಧಿತ ಸೌಲಭ್ಯಗಳನ್ನು ಒದಗಿಸುವುದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ. ಭವಿಷ್ಯದ ಸವಾಲುಗಳಿಗೆ ಆಧುನಿಕ ಪರಿಹಾರಗಳ ಮೂಲಕ ಯುವ ಪೀಳಿಗೆಗೆ ಸುಲಭ ರೀತಿಯಲ್ಲಿ ಮತ್ತು ಕೈಗೆಟುಕುವ ದರದಲ್ಲಿ ಸೇವೆ ನೀಡಿ ಸುಸ್ಥಿರ ಕೃಷಿ ವಿಸ್ತರಣೆ ನಮ್ಮ ಧ್ಯೇಯವಾಗಿದೆ. ಹಾಗೂ ದೇಶದಾದ್ಯಂತ ಸೇವೆಗಳನ್ನು ವಿಸ್ತರಿಸಿ ಕೃಷಿಯನ್ನು ಪ್ರಬಲವಾಗಿ ಸಂಘಟಿತ ಸಮುದಾಯವಾಗಿ ಗುರುತಿಸಿಕೊಳ್ಳುವ ದೂರದೃಷ್ಟಿಯನ್ನು ನಾವು ಹೊಂದಿದ್ದೇವೆ.
ಸಲಗ ಕೃಷಿ ಕ್ರಾಂತಿಯ ಕುರಿತು ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹೆಚ್ಚಿನ ಕೃಷಿ ಸಂಬಂಧಿತ ಅಪ್ಡೇಟ್ಸ್ಗಾಗಿ Salaga Samachar YouTube channel subscribe ಮಾಡಿ. ಸಲಗ ಸಂಸ್ಥೆಯ ಧ್ಯೇಯ ಮತ್ತು ದೂರದೃಷ್ಟಿ: ಒಂದೇ ವೇದಿಕೆಯಲ್ಲಿ ರೈತರ ಬೇಡಿಕೆಗಳನ್ನು ಪೂರೈಸುವುದು, ಕಡಿಮೆ ವೆಚ್ಚದಲ್ಲಿ ಸಮಗ್ರ ಕೃಷಿ ಸೇವೆಗಳನ್ನು ವಿಸ್ತರಿಸುವುದು, ಶಿಕ್ಷಣ, ಉದ್ಯೋಗ ಅವಕಾಶವನ್ನು ಕಲ್ಪಿಸುವುದರ ಜೊತೆಗೆ ಸಂಪನ್ಮೂಲ, ಸಾವಯವ ಫಲವತ್ತತೆಯನ್ನು ಮುಂದಿನ ಪೀಳಿಗೆಗೆ ಸಂರಕ್ಷಣೆ ಮಾಡುವುದು ಸಂಸ್ಥೆಯ ಮುಖ್ಯ ಧ್ಯೇಯವಾಗಿದೆ. ಸಮಗ್ರ ಕೃಷಿ ಮತ್ತು ಉತ್ಪಾದನೆ, ಮಾರುಕಟ್ಟೆ ವಲಯಗಳಲ್ಲಿ ಸಂಘಟಿತ ಸಂಸ್ಥೆಯಾಗಿ ಗುರುತಿಸಿಕೊಳ್ಳುವ ಗುರಿಯನ್ನು ಹೊಂದಿದ್ದೇವೆ. ರೈತರು ಎದುರಿಸುತ್ತಿರುವ ಸವಾಲುಗಳು ಸಂಸ್ಥೆಯ ಮಾರ್ಗಸೂಚಿಯ ಮುಖ್ಯ ಅಂಶಗಳಾಗಿರೋದ್ರಿಂದ ಅದರ ಬಗ್ಗೆ ಒಂದು ಮಾಹಿತಿ. ಆಧುನಿಕತೆಯ ಮತ್ತು ವೇಗದ ಜೀವನ ಶೈಲಿಗೆ ಅನುಗುಣವಾಗಿ ಮನುಷ್ಯರಂತೆ ಮಣ್ಣು, ಸಸ್ಯ, ಜೀವಸಂಕುಲಗಳಲ್ಲೂ ಫಲವತ್ತತೆ ಮತ್ತು ಜೀವಿತಾವಧಿ ಕಡಿಮೆಯಾಗಿದೆ. ಜೊತೆಗೆ ಅನಿಯಂತ್ರಿತ ರೋಗಗಳು ಹೆಚ್ಚಾಗಿವೆ. ಸರಿಯಾದ ಪದ್ಧತಿ ಅನುಸರಿಸದೇ ಇದ್ದರೆ ಭವಿಷ್ಯಕ್ಕೆ ಇದು ಮಾರಕವಾಗಬಹುದು. ಹೆಚ್ಚು ಮಳೆ, ಮಣ್ಣು ಕುಸಿತ, ನೆರೆ ಮತ್ತು ಬರ, ಪ್ರಾಣಿಗಳ ಹಾವಳಿ, ಕೀಟಗಳ ಹಾವಳಿ ನೈಸರ್ಗಿಕ ಸವಾಲುಗಳಾದರೆ, ಹೆಚ್ಚಿನ ಕೀಟನಾಶಕ, ರಾಸಾಯನಿಕಗಳಿಂದ ಮಣ್ಣಿನ ಫಲವತ್ತತೆ ಕುಂಠಿತ, ಅನಿಯಂತ್ರಿತ ಸಾಂಕ್ರಾಮಿಕ ರೋಗಗಳು, ಸರ್ಕಾರಿ ಯೋಜನೆಗಳ ಮತ್ತು ಪರಿಹಾರಗಳ ಅಲಭ್ಯತೆ, ಮಾರುಕಟ್ಟೆ ಸಂಪರ್ಕ, ಮೂಲಭೂತ ಸೌಕರ್ಯಗಳಾದ ರಸ್ತೆ, ವಿದ್ಯುತ್ ಸಮಸ್ಯೆಗಳ ಜೊತೆಗೆ ಸಂಪನ್ಮೂಲಗಳ ಸಂರಕ್ಷಣೆ, ಮಾಹಿತಿ ಕೊರತೆ. ಭಾರತೀಯ ನಾಗರಿಕರ ಯೋಗಕ್ಷೇಮದ ಅಭಿವೃದ್ಧಿಯ ಆಶಯದೊಂದಿಗೆ ಭಾರತದ ನಾಗರಿಕರಿಗೆ ಗ್ರಾಹಕ ಸ್ನೇಹಿ ಸೇವೆಗಳನ್ನು ಸ್ಥಾಪಿಸಲು ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ರೈತರ ಸಮಸ್ಯೆಗಳನ್ನು ಪರಿಹರಿಸುವ ಸಂಸ್ಥೆಯ ಸೇವೆಗಳ ವಿಸ್ತೃತ ಮಾಹಿತಿ. ಸಂಸ್ಥೆಯು ಕೃಷಿ ಮಾಹಿತಿ, ಮಾಧ್ಯಮ ಮತ್ತು ಸಂವಹನ ವಲಯ, ಮಾರಾಟ ವಿಭಾಗ, ಕೃಷಿ ಮತ್ತು ಕೃಷಿಯೇತರ ಉತ್ಪನ್ನ ಉತ್ಪಾದನೆಗಳ ವಿನಿಮಯ ವಿಭಾಗ, ನರ್ಸರಿ, ವಿಜ್ಞಾನ ಮತ್ತು ಸಂಶೋಧನೆ ವಿಭಾಗ ಹಾಗೂ ಆಹಾರ ಉತ್ಪಾದನೆ, ಕಚ್ಚಾ ವಸ್ತು ಸಂಸ್ಕರಣೆ ಹಾಗೂ ಇತರ ಕೈಗಾರಿಕಾ ವಲಯಗಳಲ್ಲಿ ಕೆಲಸ ಮಾಡಲಿದೆ. ನಾವು ಸಮಗ್ರ ಕೃಷಿ ಸೇವೆಗಳನ್ನು ಆನ್ಲೈನ್ ಮತ್ತು ರಿಟೇಲ್ ಮಾರಾಟ ಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ ನೀಡಲಿದ್ದೇವೆ. ಆರಂಭಿಕವಾಗಿ ಮ್ಯಾನ್ಯುವಲ್ ವಿಧಾನದಿಂದ ಸಂಪೂರ್ಣ ತಂತ್ರಜ್ಞಾನಕ್ಕೆ ಅಳವಡಿಸಿಕೊಳ್ಳಲಿದ್ದೇವೆ. ಫ್ರಾಂಚೈಸಿ ಮೂಲಕ ವಿಸ್ತರಿಸಿ ಉದ್ಯೋಗಾವಕಾಶ ಮತ್ತು ಎಲ್ಲರಿಗೂ ಸೇವೆ ನೀಡುವ ಪ್ರಮುಖ ಗುರಿಯನ್ನು ಇಟ್ಟುಕೊಂಡಿದ್ದೇವೆ. ಸಂಸ್ಥೆಯು ಕೃಷಿ ಶಿಕ್ಷಣ ಮತ್ತು ಸುದ್ದಿ ಮಾಧ್ಯಮದ ಭಾಗವಾಗಿ ಆಧುನಿಕ ಮತ್ತು ವೈಜ್ಞಾನಿಕ ಕೃಷಿ ಪದ್ಧತಿ, ಸ್ಥಳೀಯ ಮಾರುಕಟ್ಟೆ ಬೆಲೆ, ಸರ್ಕಾರಿ ಯೋಜನೆಗಳ ಮಾಹಿತಿ, ಕೃಷಿ ಸಂಬಂಧಿತ ಕೇಂದ್ರಗಳ ಮಾಹಿತಿ ಜೊತೆ ಸಮಗ್ರ ಕೃಷಿ ಮಾರ್ಗದರ್ಶನ ಮತ್ತು ವಿಶ್ಲೇಷಣೆ ಸೇವೆಗಳನ್ನು ನೀಡಲಾಗುವುದು. ಹಾಗೆಯೇ ಮಾರಾಟ ವಿಭಾಗದಲ್ಲಿ ಉತ್ತಮ ದರ್ಜೆಯ ಬಿತ್ತನೆ ಬೀಜಗಳು, ಯಂತ್ರಗಳು, ಉಪಕರಣಗಳು, ಔಷಧಿ, ಕೀಟನಾಶಕಗಳು ಹಾಗೂ ಗೊಬ್ಬರಗಳನ್ನು ಅತಿ ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗುವುದು. ಮಾರುಕಟ್ಟೆ ವಿನಿಮಯ ಮತ್ತು ಕೈಗಾರಿಕೆ ವಿಭಾಗದಲ್ಲಿ ಕೃಷಿ ಜಮೀನು ಮಾರಾಟ ಮತ್ತು ಗುತ್ತಿಗೆ ಜೊತೆಗೆ ಕೃಷಿ ನೀರಾವರಿ ಮತ್ತು ಸಂಪನ್ಮೂಲ ಅಭಿವೃದ್ಧಿಪಡಿಸುವ ಲೀಸ್ ಮತ್ತು ಟೆಂಡರ್ ಸೌಲಭ್ಯಗಳು, ಪಶುಸಂಗೋಪನೆ, ಹಸು, ಕೋಳಿ, ಇತರ ಲೈವ್ ಸ್ಟಾಕ್ಸ್ ಮತ್ತು ಜೈವಿಕ ಗೊಬ್ಬರಗಳು, ಗೃಹ ಉತ್ಪಾದನೆ ಮತ್ತು ಆಹಾರ ಸಂಸ್ಕರಣೆ ಉತ್ಪನ್ನಗಳಾದ ಜೇನುತುಪ್ಪ, ಹಸುವಿನ ತುಪ್ಪ, ಉಪ್ಪಿನಕಾಯಿ, ಖಾದ್ಯಗಳು, ಗುಡಿ ಕೈಗಾರಿಕೆ, ಅಲಂಕಾರಿಕ ಹಾಗೂ ಇತರ ಜನೋಪಯೋಗಿ ವಸ್ತುಗಳು, ಕಚ್ಚಾ ವಸ್ತುಗಳು, ಅಡಿಕೆ, ತೆಂಗು, ಭತ್ತ, ಕಬ್ಬು ಹಾಗೂ ಇತರ ಎಲೆಗಳ ಸಿಪ್ಪೆ, ಹೊಟ್ಟು, ನಾರು, ಗರಿ, ಹಾಳೆ ಹಾಗೂ ಎಲ್ಲ ರೀತಿಯ ಕಚ್ಚಾ ವಸ್ತುಗಳ ನೇರ ವಿನಿಮಯ ವೇದಿಕೆ ಕಲ್ಪಿಸುವುದರ ಜೊತೆಗೆ ವಸ್ತುಗಳನ್ನು ಖರೀದಿಸಿ ಸಂಸ್ಥೆಯ ಕೈಗಾರಿಕಾ ವಿಭಾಗದ ಮೂಲಕ ಮೌಲ್ಯವರ್ಧಿತ ಸಾವಯವ ಗೊಬ್ಬರ, ಆಹಾರ ಉತ್ಪಾದನೆ, ಕಚ್ಚಾ ವಸ್ತು ಸಂಸ್ಕರಣೆ, ತಳಿ ಅಭಿವೃದ್ಧಿ ಹಾಗೂ ಬ್ರ್ಯಾಂಡಿಂಗ್ ಸಹ ಮಾಡಲಾಗುವುದು. ಸಲಗ ಸಮೂಹದ ಸೇವೆಗಳಲ್ಲಿ ಕೃಷಿಯಲ್ಲಿ ಮುಖ್ಯ ಸವಾಲಾಗಿರುವ ಕೃಷಿ ಕಾರ್ಮಿಕರ ಸಮಸ್ಯೆ ಸಂಸ್ಥೆಯ ಪ್ರಮುಖ ಸೇವೆಗಳಲ್ಲಿ ಒಂದಾಗಿದೆ. ಆಧುನಿಕ ತಂತ್ರಜ್ಞಾನ ತರಬೇತಿ, ಯುವಜನರಿಗೆ ಕೃಷಿಯಲ್ಲಿ ಕೀಳರಿಮೆ ಹೋಗಲಾಡಿಸಿ ಕೃಷಿ ಚಟುವಟಿಕೆಯಲ್ಲಿ ಉತ್ತೇಜನ, ಕೃಷಿ ಕೆಲಸಗಾರರ ಪೂರೈಕೆ, ಬೃಹತ್ ಕೃಷಿ ಯಂತ್ರೋಪಕರಣಗಳಾದ ಅಡಿಕೆ, ತೆಂಗು ಸುಲಿಯುವ ಯಂತ್ರಗಳು, ಟಿಲ್ಲರ್, ಕಟಾವು ಉಪಕರಣಗಳು ಹಾಗೂ ಎಲ್ಲ ರೀತಿಯ ಉಪಕರಣಗಳ ಬಾಡಿಗೆ ಮತ್ತು ಸೇವೆಗಳು ಸೌಲಭ್ಯಗಳನ್ನು ನೀಡಲಾಗುವುದು. ಸರ್ಕಾರಿ ಯೋಜನೆಗಳ ಸೇವೆಗಳಲ್ಲಿ ಎಲ್ಲ ರೀತಿಯ ಕೃಷಿಕರಿಗೆ ಸಂಬಂಧಿಸಿದ ವೈಯಕ್ತಿಕ ದಾಖಲೆ, ಸಬ್ಸಿಡಿ ಸಂಬಂಧಿತ ದಾಖಲೆ ಪತ್ರಗಳು, ನೋಂದಣಿ, ಸೇವಾ ಸಿಂಧು ಕೇಂದ್ರಗಳ ಸೇವೆಗಳು, ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ, ಸಹಕಾರಿ ಇಲಾಖೆ, ಪಂಚಾಯತ್ ರಾಜ್, ಅರಣ್ಯ ಇಲಾಖೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಸಮಗ್ರ ಕೃಷಿ ಯೋಜನೆಗಳನ್ನು ಪಡೆಯಲು ಪ್ರತಿ ಹಂತದಲ್ಲಿ ನೆರವು ನೀಡಲಾಗುವುದು. ಉತ್ತಮ ಗುಣಮಟ್ಟದ ನರ್ಸರಿ ಕೇಂದ್ರಗಳು, ಕೃಷಿ ವಿಜ್ಞಾನ ಕೇಂದ್ರಗಳು, ಮಾರುಕಟ್ಟೆ, ಆಗ್ರೋ ಮುಂತಾದ ಗ್ರಾಹಕ ಕೇಂದ್ರಗಳು, ಉತ್ಪಾದನಾ ಘಟಕಗಳ ನೋಂದಣಿ ಮೂಲಕ ಸಂಪರ್ಕ ಮತ್ತು ಸೇವೆ ಸಿಗಲಿದೆ. ರೈತರಿಗೆ ಅವಶ್ಯಕವಿರುವ ವೃತ್ತಿಪರ ಸೇವೆಗಳಾದ ನಿರ್ಮಾಣ ಕೆಲಸಗಳು, ತಾಂತ್ರಿಕ ಕೆಲಸಗಳು, ಹಣಕಾಸು, ನ್ಯಾಯಾಲಯ ಹಾಗೂ ಕಂದಾಯ ಇಲಾಖೆಗಳ ಕೆಲಸಗಳನ್ನು ಸ್ಥಳೀಯ ಪರಿಣಿತರಿಗೆ ಅವಕಾಶ ನೀಡುವುದರ ಜೊತೆಗೆ ತ್ವರಿತವಾಗಿ ಮಾಡಿಕೊಡಲಾಗುವುದು. ಸಲಗ ಸಂಸ್ಥೆಯ ಸಂಪರ್ಕ ಮತ್ತು ವ್ಯವಹಾರಕ್ಕಾಗಿ ಸಂಸ್ಥೆಯ ಅಧಿಕೃತ ವಿಳಾಸ, ಬ್ಯಾಂಕ್ ಖಾತೆ ಮತ್ತು ಸಂವಹನ ವಿವರಗಳನ್ನು ನೀಡಲಾಗಿದೆ.